ನನ್ ಕೈಲಿ ಆಗಲ್ಲಕ್ಕಪ್ಪ.
ಅವಳು ಒಂದ್ಸಲಿ ಅಂತಾಳೆ ಕಾವ್ಯನಿಂದ ಗಿಲ್ಲಿ ಅಂತಾಳೆ, ಒಂದ್ಸಲಿ ಅಂತಾಳೆ ಸೆಮಿ ಫಿನಾಲೆವರೆಗೂ ಕರ್ಕೊಂಡ್ ನೀನ್ ಹೋಗ್ತಿದ್ಯಾ ಅಂತಂತಾಳೆ.
ಹ್ಮ್
ನೀನ್ ಎರಡ್ ರೀತಿ ಮಾತಾಡ್ಬೋದಾಗಿತ್ತು ಅಂತ ನನ್ಗನ್ಸಿದ್ದು.
ಇಲ್ಲ, ಸೆಮಿಫೈನಲ್ ಕರ್ಕೊಂಡ್ ನೀನ್ ಹೋಯ್ತೀಯ ಅಂತ ಹೇಳಿಲ್ಲ ಅವಳು. ಹೇಳ್ತೀನಿ ಕೇಳ, ಅವಳು ಹೇಳೋದಕ್ಕೆ ಅದ್ನೇ
ನೀನು ನನ್ನನ್ ಕರ್ಕೊಂಡ್ ಹೋಗ್ತೀಯ ಅಂತ ಅದನ್ನೇನಪ್ಪ ನಾನು ಹೇಳ್ತಿರೋದು. ನನ್ ಕೆಲವೊಂದ್ಸಲ ಏನನ್ಸತ್ ಗೊತ್ತಾ, ಎಲ್ಲಾರ್ಗು ಆನ್ಸರ್ ಮಾಡ್ಬೇಕಾ, ಎಲ್ಲದಕ್ಕೂ ಆನ್ಸರ್ ಮಾಡ್ಬೇಕಾ ಅಂತ ಕೆಲವೊಂದ್ಸಲ ಅನ್ಸುತ್ತೆ.
ಸುಮ್ಮನೆ ಕೂತ್ಕೊಂಬಂತ
ಕೆಲವೊಂದ್ಸಲ ನಾವ್ ಹೇಳಿಲ್ಲ ಅಂದ್ರೆ ಹಿಂಗ್ ಗೊತ್ತಾಗತ್ತಪ್ಪ
ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಏನ್ ಐವತ್ ಸಲ ಒಂದೇ ಹೇಳಿಯಾ?
ನನಗ್. ನೀನ್ ಬಂದ್ಬಿಟ್ಟು ಗಿಲ್ಲಿ ನಂಗ್ ಸ್ಟ್ಯಾಂಡ್ ತಗೋಬೇಕು, ಗಿಲ್ಲಿ ನನ್ನ ಡಿಫೆಂಡ್ ಮಾಡ್ಕೋಬೇಕು.
ಬೇಕು ಗಿಲ್ಲಿ.
ನಂಗೆ ತುಂಬಾ ಆತ್ಮೀಯರಾದ ಅಶ್ವಿನಿ ಮೇಡಮ್.
ನಾಯತಿಗೆ ಮೊದ್ಲೇ ಹೆಂಡತಿ ಆಗಿರೋದು ಅವಳ ಮಾತ್ ಕೇಳ್ಕ ಕೇಳ್ಕ ಕುಣ್ದೆಯ. ನೀ ಅವಳ ಮಾತ್ನೆ ಕೇಳಿದಾರ ನಾಯನಿಕ್ ಮನ್ಲಿರ್ಬೇಕು ಅಂತ. ನಾ ಹೋಯ್ತೀನಿ ಬಿಡು ನಮ್ಮ ಅಪ್ಪನ ಮನ್ಗ, ಅವಳ ಜೊತೆಗೆ ಚೆನ್ನಾಗಿರು ನೀನು.
ಏಯ್ ಅಮ್ಯಾವ್, ನಿನ್ ಮಾತ್ನ ಕೇಳ್ತೀನಿ ರಮ್ಯ, ಆಯ್ತು.
ನೀನ್ ಇವಳು ಮಾತನೆ ಕೇಳ್ಬೇಕಾರ ನಾನು ಅದಕ್ಕೆ ಮನೆ ಒಳಗೆ ಇರ್ಬೇಕು. ನಾವ್ ಒಂದ್ಗಳಿಗೂ ಈ ಮನೇಲಿರಲ್ಲ, ಒಯ್ದು ನಾನು ನಮ್ಮ ಅಪ್ಪನ ಮನ್ಗ.
ಏಯ್, ಮನೆ ಕೆಲ್ಸ ಗಂಟ ಬಾಯಿ ಮುಚ್ಕ ಇಬ್ರು ಸುಮ್ಮನಿದ್ರೆ ಸರಿ. ನಿಮ್ಮಿಬ್ಬರು ಕಟ್ಕೊಬಿಟ್ಟು ನನಗೆ ಸಾಕ್ ಸಾಕಾಗ್ಬಿಡದ.
ಇದಕ್ಕನ ಬೆಳ್ ಬೆಳಗ್ಗೆ ಹೊತ್ತಿಗೆ ಜಗಳಾಡ್ತಿದ್ರೆ
ಏ ಇನ್ನೇನ್ಲ ಮಾಡ್ಲಿ ಮತ್ತ? ಇಬ್ಬರು ಸರ್ಕಲ್ ಹೊಟ್ಟೆ ಉರಿಸ್ತಾವ್ರ. ಟೈಲ್ಸ್ ಹಾಕ್ಸು ಅಂತ ಇವ, ಟೈಲ್ಸ್ ಬೇಡ ಗಿಲೋ ಮಾಡ್ಸು ಅಂತ ಇವ. ಇವ್ರಿಬ್ರಲ್ಲ ಯಾರ್ ಮಾತ್ ಕೇಳಲಿ?
ನೀ ಇಬ್ರು ಮಾತು ಕೇಳ್ಬೇಡ, ನನ್ ಮಾತು ಕೇಳು.
ನಿನ್ ಮಾತ್ನ ಕೇಳ್ತೀನಿ ಹೇಳ.
ನೀ ಅವನ್ ಮತ್ತೆ ಕೇಳೋದಾದ್ಮೇಲೆ ಆ ನಾವಿಬ್ರೇ ನೀ ಕಟ್ಲಿರೋದು ಮತ್ತ ಬಮ್ಮಿ ಹೋಗೋ.
ಹೋಗು, ಅವನ್ನ ಕಟ್ಕೊಂಬನಿಕ.
ಅಯ್ಯಯ್ಯೋ, ಆಗ.
有人，有人。
ಕಾವ್ಯ ಅವರೇ, ಫ್ಯಾಕ್ಟ್ ಏನಂತಂದ್ರೆ ಅವರು ಆ ಟಾಸ್ಕ್ ಮಾಡ್ಬೇಕಾದ್ರೆ ಒದ್ದಾಡಿದಂತೂ ನಿಜ, ನಮ್ ಕಣ್ಣಿಗೂ ಕಾಣಿಸ್ತಾ ಇತ್ತು. ಪಾಪ ಈ ವಿಚಾರದಿಂದ ಅವ್ರದ್ದು ಊಟನೂ ಹೋಯ್ತು. ಏನ್ ಗಿಲ್ಲಿ ಅವರೇ?
ಹೌದು ಅಣ್ಣ.
ವೆಲ್ ಡನ್ ಗಿಲ್ಲಿ ಅವರೇ.
ಅಣ್ಣ thanks.
ಕಾವ್ಯ ಅವರೇ, ಫ್ಯಾಕ್ಟ್ ಏನಂತಂದ್ರೆ ಅವರು
ಅಂಕಲ್, ಆ ಬ್ಲೂ ಕಲರ್ ಡ್ರೆಸ್ ತೋರಿಸಿ, ಅದ್ರಲ್ಲೇ ಬೇರೆ ಡಿಸೈನ್ ಇದೆಯಾ?
ಓಹೋ, ಅಕ್ಕ ಶಾಪಿಂಗ್ ಮಾಡ್ತಾವಳೆ.
ಎಷ್ಟಾದ್ರೂ ಪರವಾಗಿಲ್ಲ, ಹನ್ನೆರಡು ಸಾವಿರ ಆದ್ರೂ ಪರವಾಗಿಲ್ಲ. ನಾಳೆ ನನ್ ಬರ್ಡೇ ಇದೆ, ನಮ್ಮ ಅಮ್ಮನ್ ಕರ್ಕೊಂಡ್ ಬರ್ತೀನಿ.
ಅಣ್ಣ ಅಣ್ಣ ನಿಮ್ಗ್ ಧರ್ಮ ಬರ್ಲಿ, ಬಿಕ್ಸಾಕಿ ಅಣ್ಣ, ಒಳ್ಳೇದಾಗ್ಲಿ ಕಣ. ಅಮ್ಮ ಬಿಕ್ಸಾಕಿ ಅಮ್ಮ, ಒಳ್ಳೇದಾಗ್ಲಿ ಕಮ್ಮ.
ಒಂದ್ ರೌಂಡ್ ಗೋವಾ ಹೋಗ್ಬಿಟ್ಟು ಮಸಾಜ್ ಮಾಡ್ಸ್ಕೊ ಬರ್ಬೇಕಲ್ಲ.
ಅಣ್ಣ ಬಿಕ್ಸಾಕಿ ಅಣ್ಣ.
ಬಾತ್ಗೆ ಕಾಸಿಲ್ಲ, ಮಸಾಜ್ ಬೇರೆ ಮಾಡಿಸ್ತೇನಂತ ಗೋವಾಗ ಹೋಗ್ಬಿಟ್ಟು ಗೋವಾಗ.
ಅಮ್ಮ ಬಿಕ್ಸಾಕಿ ಅಮ್ಮ, ಗರ್ಗರಿ ನೋಟ್ ಹಾಕಿ ಅಮ್ಮ, ಚಿಲ್ರೆ ಹಾಕ್ಬೇಡಿ.
ಉದಯ ಸರ್ ಬನ್ನಿ.
ಎಲ್ಲಿಗೆ ಹೋಗಿದ್ದೀರಾ?
ಇಲ್ಲ, ಅವನ್ಗೆ ಕಾಸು ಕೊಟ್ರೆ ಬಿಡಿ ಸೇಕೊಂಡು ಸಿಗರೇಟ್ ಸೇಕೊಂಡು ಹಾಳಾಗೋಯ್ತಾನ, ಅದಕ್ಕೆ ಬಟ್ಟೆ ಕೊಡ್ಸಂತ ಹೋಗಿದ್ದೆ.
ಹಾಕಿ ಅಣ್ಣ.
ತಗೋ ಬಟನ್.
ಎತ್ಕೋಗ್ ನಿನ್ ಬಟ್ಟೆ ಯಾವನಿಗ್ ಬೇಕು? ಅದಕ್ಕೆ ನನ್ನ ಹತ್ರ ಬಟ್ಟೆ ಇಲ್ವಾ? ನಾ ಭಿಕ್ಷೆ ಬರ್ತಿರೋದು ಹದಿನೈದು ಸಾವಿರ ರೂಪಾಯಿ ಸಾಲ್ಟೇಜ್ ಆಗದ ಬಿ ಎಂ ಡಬ್ಲ್ಯೂ ಕಾರ್ ತಗೋಬೇಕು.
ಲವ್, ಇವನ್ ದಿಮಾಕ್ ನೋಡ್ದೆ, ಒಂದೂವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ಬಟ್ಟೆ ತಗೊಂಬಂದಿನಿ, ಕಾರ್ ತಗೋಬೇಕಂತ.
ಇಲ್ಲಿ ಕೊಡಿಲಿ, ಈ ತುಕಾಲಿ ಬಟ್ಟೆಗ ಒಂದೂವರೆ ಸಾವಿರ ರೂಪಾಯಿನ? ಕೊಳ್ಳೆಗಾಲಕ್ಕೆ ಹೋಗು, ಕಡಿಮೆ ರೇಟಲ್ಲಿ ಆಫರ್ ಅಲ್ಲಿ ಕೊಡ್ತಾವ್ರ.
ಏನ್ ಹೇಳು?
ನಾನು ಹೇಳಲ್ಲ,
ಕಿಟಕಿ ಫ್ರೇಮ್ ಕಿವಿಗೆ ಹಾಕಕ್ಕೆ ಓಡಾಡ್ತಾ ಇದೀಯ?
ನನ್ನ ಇಷ್ಟ.
ಸಾರಿ, ನಿನ್ ಕನ್ಸಲ್ ಬರ್ತೀನಿ ಸಾರಿ, ನೀ ಕೇಳಿದ್ ಕೊಡ್ತೀನಿ ಸಾರಿ. ಹೇಳ್ಕೋಬೋದೇನು?
ಏನಿಲ್ಲ,
ಅದೇನು ಊರು ಬಣ್ಣ ಮೆತ್ಕೊಂಡದ ಕೊಡಿ.
ಇರ್ಲಿ ಪರವಾಗಿಲ್ಲ.
ಹೇಳೋದೇನು ಅಂದ್ರು? ಏನ್ ಹೇಳು?
ಏನೂ ಇಲ್ಲ.
ನಿಂದೇನು ಆಯ್ತು, ಒಂದ್ ಲೈನಲ್ಲಿ ಹೇಳು.
ಏನು
ಈ ಡವ್ವೆಲ್ಲ ಬೇಡ, ಸರಿಯಾ? ಅಹೋ ಮತ್ತೆ ಹೇಳು, ಇಲ್ಲ ತೆಗೆದ್ಬಿಡ್ತೀನಿ.
ತೆಗಿಬೇಡ ನನ್ಗೆ, ನಂಗೆ ಮತ್ತೆ ಹಾಕಕ್ಕಾಗಲ್ಲ. ಹಿಂಗೆ ಸುಮ್ಮನೆ ಕುತ್ಕೋಬೇಕು.
ಮತ್ತೆ ಹೇಳ, ನನಗೂ ಮತ್ತೆ ಮತ್ತೆ ಕೇಳಕ್ಕಾಗಲ್ಲ, ಅದಕ್ಕೆ ಹೇಳ್ಬಿಡು.
ಕೇಳ್ಬೇಡ, ನಾನು ಹೇಳಲ್ಲ.
ಏ ಒಂದ್ಸತಿ ಹೇಳೋದು ಅರ್ಥ ಆಗಲ್ವಾ ಕನ್ನಡದಲ್ಲಿ ಮಾತಾಡು ಅಂತ? ತಗೋ, ಅದೇನ್ ಇಂಗ್ಲೀಷಲ್ಲೇ ಮಾತಾಡ್ತಾವನತ್ತಾಗೆ.
Sir, we are calling from E M I department.
Yeah, yeah, yeah. T V director to the umpire. There is a player review for the L B W. The original decision is out.
What are you talking, sir?
Yes, I have checked the front foot. It's a fair delivery. Huh? Can we have the front vision, please? Looks like there is no bat involved. Can we have an ultra red, please?
Yes, I am waiting for the ultra edge. I am satisfied there is no bat involved.
ಇದೆಂಟ್ರ ಐತೆ? ಅರೆ ನೀ ಹಬ್ಬ.
Yes, ball tracking is coming up, pitching in line, impacting in line, wickets are hitting. ತಗೋ ಬಾಬಿ, ನನ್ನ ಮಗನ್ ಫುಲ್ ಬೇರುಳಿಸ್ಬಿಟ್ಟಿದೀನಿ ಇವತ್ತು. ಅದಕ್ಕೆ ನಾನು ಅವಾಗ ಅವಾಗ ನಿಂಗೆ ಹೇಳೋದು, ಸ್ವಲ್ಪ ನಾರ ಇಂಗ್ಲಿಷ್ ಕಲ್ತ್ಕೊ ಅಂತ.
Thank you, thank you so much Aadi. ನಾಲ್ಕುನೂರು ನಾಲ್ಕುನೂರು ರೂಪಾಯಿ. ಹ್ಞೂ ಅಂಟವ ಮಾವ, ಹ್ಞೂ ಅಂಟವ ಮಾವ, ಹ್ಞೂ ಅಂಟವ ಮಾವ, ಹ್ಞೂ ಅಂಟವ ಮಾವ. ರಾನೋ ಬಂಬೈ ಕಿ ರಾನೋ, ರಾನೋ ಬಂಬೈ ಕಿ ರಾನೋ, ರಾನೋ ಬಂಬೈ ಕಿ ರಾನೋ, ರಾನೋ ಬಂಬೈ ಕಿ ರಾನೋ, ಓ ಬಂಬೈ ಕಿ ರಾನೋ, ರಾನೋ ಬಂಬೈ ರಾನೋ, ರಾನೋ ಬಂಬೈ.
ಹಾ ಬಾವಾ, ಏ ಆಕಾಶ್ ಬಾವಾ.
Thank you, thank you for your support, thank you. ಕುರ್ಚಿನಿ ಮಡಚಪಟ್ಟಿ ಮಡಚಪಟ್ಟಿ.
ಮುಖ ಹಾಕೋ, ಮುಖ ಹಾಕೋ.
ನನ್ನ ಫ್ರೆಂಡ್ಸು ತುಂಬಾ ಜನ ಕರುಂಗಲಿ
ಹೇಳ್ತೀರಂತಲ್ಲ, ಒಂದ್ ಹಾಡಲ್ಲಿ ಹೇಳಿ.
ಡ್ರೈವರ ಮಾವ.
ಮಗ ಮಗ ಲೋನ್ ರಿಕವರಿ ಮಾಡಕ್ ಬಂದರ್ ಕಣೋ ಲೋನ್ ಅವರು.
ಸರ್ ಏನಾಯ್ತು? ಹಾರ್ಟ್ ಅಟ್ಯಾಕ್ ಆಯ್ತಡ. ಪಾಪ ಒಳ್ಳೆ ಮನುಷ್ಯ, ಲೋನ್ ಹೋದ್ರೆ ಹೋಗ್ಲಿ, ಒಂಚೂರು ಭುಜ ಕೊಡೋಣ.
ಓದ್ನಾ?
ಯಾಕೆ ಇವ್ರು ನನ್ನ ಜೊತೆ ಮಾತಾಡ್ತಿಲ್ಲ? ಇವ್ರಿಗೆ ನನ್ನ ಮೇಲೆ ಪ್ರೀತಿ ಇಲ್ವಾ ಹೇಗೆ? ನಾನೇನಾದ್ರೂ ತಪ್ಪು ಮಾಡಿದ್ನಾ? ಇನ್ಯಾವಳಾದ್ರೂ ಸಿಕ್ಕಿದಾಳ ಹೇಗೆ?
ಛೆ, ಇವಳೊಬ್ಳು ಪಕ್ಕದಲ್ಲೇ ಬಂದು ಕೂರ್ಬೇಕಾ? ನಾನು ಎಲ್ಲಿಯಾದರೂ ಬಾಯಿ ಬಿಟ್ಟರೆ ಕುಡ್ದಿದ್ದು ಗೊತ್ತಾಗುತ್ತೆ. ಎಂತ ಮಾಡುದು? ಪರಿಮಳ ಬಂತೇಗೆ? ಅಬ್ಬಾ, ಗೊತ್ತಾಗಿಲ್ಲ.